ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತು ಮಧ್ಯಾಹ್ನದ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದ್ರೆ 2 ಗಂಟೆ ಟೈಮ್ ಆಗೈತಿ. ಇವತ್ತು ಕೆಲಸ ಬಡಬಡ ಮಾಡ್ತೀನಿ ರೀ. ಎಲ್ಲ ಚಪಾತಿ ಪಲ್ಯ ಅನ್ನ ಸಾಂಬಾರು ಕೆಲಸ ಬಡಬಡ ಮಾಡಿ ಊಟ ಮಾಡಿ ಬಟ್ಟೆ ತೊಳೆದು ಹಾಕಿ ಬ್ಲೌಸು ಸ್ಟಿಚ್ ಮಾಡೋದಕ್ಕೆ ಕುಂತಿದ್ದೀನಿ ನೋಡಿರಿ. ಬ್ಲೌಸ್ ರೆಡಿ ಮಾಡಿದೆ, ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಬ್ಲೌಸ್ ರೆಡಿ ಮಾಡ್ತೀನಿ ರೀ. ಒಂದು ಬ್ಲೌಸ್ ರೆಡಿ ಮಾಡಿಬಿಟ್ಟು ಇಲ್ಲಿ ನೋಡಿರಿ, ಬ್ಲೌಸ್ ರೆಡಿ ಮಾಡಿ ಮತ್ತು ಒಂದು ಸೀರೆ, ಇದೇ ಸೀರೆದೇ ದಂಡಿ ಹೊಲಿದಿತ್ತು. ಮತ್ತು ಇದೊಂದು ಕೆಲಸ ಆಯ್ತು ನೋಡಿರಿ. ಏನಪ್ಪ ಅಂತಂದ್ರೆ ಹಳ್ಳಿ ಒಳಗೆ ರೇಟ್ ಇಲ್ಲ ಸ್ನೇಹಿತರೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಡಿಮೆ. ಸಿಂಗಲ್ದು ಒಂದು ಬ್ಲೌಸಿಗೆ 80 ರೂಪಾಯಿ ತೊಗೊತೀವಿ. ಜೋಡಿ ಮೇಲೆ ಕೊಟ್ರೆ ಸಾದಾ, ಜೋಡಿ ಮೇಲೆ ಕೊಟ್ಟರೆ 150 ರೂಪಾಯಿ ತೊಗೊತೀವಿ. ಇವತ್ತು ಇದು ಒಂದು 80, ಅದೊಂದು 10, 90 ರೂಪಾಯಿ ಅಷ್ಟೇ ನೋಡಿರಿ. ಇದೇ ಬೆಂಗಳೂರಾಗಾದ್ರೆ ಏನು ಹೇಳ್ತೀರಿ, ಒಂದು 300 ರೂಪಾಯಿ ಆದ್ರೆ ಬರ್ತೈತೆ ನೋಡಿರಿ. 100 ರೂಪಾಯ್ದು ಒಳಗೆ ರೀ, 100 ರೂಪಾಯಿನೂ ಆಗಂಗಿಲ್ಲ ಇಲ್ಲಿ ರೇಟ್ ಹಿಡಿದ್ರೆ ಹಂಗೆ ನೋಡಿರಿ. ಓಕೆ, ನಾನು ಯಾವಾಗಲೂ ಸ್ಟಿಚಿಂಗ್ ಮಾಡ್ತಾ ಕುಂತೀನಿ ಅಂದ್ರೆ ನೀರು ಇರಲೇಬೇಕು ನನಗೆ. ಮಿಷಿನ್ ಮೇಲೆ ನೀರು ಇಟ್ಕೊಂಡಿರ್ಬೇಕು, ಯಾಕಂದ್ರೆ ನೀರು ಕುಡಿಬೇಕು ಜಾಸ್ತಿ. ಮಿಷನ್ ಮ್ಯಾಗ ಕುಂತೆ ಒಂದು ಬ್ಲೌಸ್ ಮುಗಿಸಿದ್ರೆ 2 ಸೇರು ನೀರು ಕುಡಿತೀನಿ ನಾನು. ಯಾಕಂದ್ರೆ ನಾನು ನೀರು ಇರ್ಬೇಕು ರೀ. ಒಂದು ಹೊತ್ತಿಗೆ ಊಟ ಕಡಿಮೆ ತಿಂತೀನಿ, ಒಂದು ಹೊತ್ತಿಗೆ ಊಟ ಇಲ್ಲಂದ್ರೆ ನಡಿತೈತಿ, ನೀರಿಲ್ಲ ಅಂದ್ರೆ ಸತ್ತೋಗ್ಬಿಡ್ತೀನಿ. ನಿಜ ಹೇಳ್ತೀನಿ ಸ್ನೇಹಿತರೆ, ನೀರು ಇರ್ಬೇಕು ನನಗೆ. ನಮ್ಮ ಮಾಯಿ ಯಾವಾಗಲೂ ಬೈತಿದ್ಲು, ನೀರನ್ನು ಕಪ್ಪಿದ್ದಂಗೆ ನೀನು ನೀರು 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 ಅನ್ಕೋತಾ ಅಂತಿದ್ಲು. ಹೀಗಾಗಿ ಯಾವಾಗಲೂ ನೀರು ಜಾಸ್ತಿ ಕುಡಿತಾ ಇರ್ತೀನಿ ನೋಡಿರಿ. ಹೀಗಾಗಿ ನಾನು ಯಾವುದು ಜಡ್ಡು ಜಪತ್ರೆ ಯಾವುದೂ ಇಲ್ಲ, ಆದ್ರೆ ತಲೆನೋವು ಒಂದೈತೆ ನೋಡಿರಿ, ಅದು ಬಿಟ್ಟರೆ ನನಗೆ ಬೇರೆ ಯಾವುದೇ ಇಲ್ಲ. ಆದ್ರೆ ಅವಾಗವಾಗ ಸ್ವಲ್ಪ ಜ್ವರ ಅಂದರೆ ಹೆವಿಯಾಗಿ ಏನಾದರೂ ಸ್ವಲ್ಪ ಸುಸ್ತಾಗಿತ್ತು, ತಿರುಗಾಡಿದ್ದೇವೆ ಜಾಸ್ತಿ, ಸ್ವಲ್ಪ ಕೆಲಸ ಜಾಸ್ತಿ ಆಯಿತು, ಕಾಮನ್ ಅದು ಎಲ್ರಿಗೂ ಬಂದಂಗೆ ನನಗೂ ಬರ್ತೈತೆ. ಹಂಗಂತೇಳಿ ಜ್ವರ ಬಂದು ಹೊಚ್ಕೊಂಡು ಮುಕ್ಕೊಳೋದು ಆಸೆ ಏನಿಲ್ಲ. ಆದ್ರೆ ಒಂದು ಸ್ವಲ್ಪ ದಿನದ ಹಿಂದೆ ಆ ಥರ ಆಗಿತ್ತು. ಏನಪ್ಪ ಅಂತಂದ್ರೆ ಈ ತಂಪು ಆಯ್ತಂದ್ರೆ, ಈಗ ಮಳೆ ಬರ್ತೈತಲ್ರಿ, ಮಳೆ ಬಂತು ಅಂದ್ರೆ ಮಾಡಾಯಿತು ಅಂದ್ರೆ ನನ್ನ ಪರಿಸ್ಥಿತಿ ಅದೋ ಗತಿ ಅನ್ನಂಗೆ ಆಗತ್ತೆ ನೋಡಿರಿ. ಇವಾಗ ಬೇಸಿಗೆ ದಿನ ಆಯಿತು, ಬಿಸಿಲಿತ್ತು ಅಂದ್ರೆ ಏನಿಲ್ಲ ರೀ, ಆರಾಮಂದ್ರೆ ಸೂಪರಾಗಿರ್ತೀನಿ ನಾನು, ಚಕ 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 ಕೆಲಸ ಮಾಡ್ತೀನಿ. ಮೋಡ ಆಯಿತು, ಮಳೆ ಬಂತು ಅಂದ್ರೆ, ಜಾಸ್ತಿ ಕ್ಲೈಮೇಟ್ ಕೋಲ್ಡ್ ಇತ್ತು ಅಂದ್ರೆ ನನ್ನ ಪರಿಸ್ಥಿತಿ ಕುಂತ್ಕೊಳ್ಳಂಗಿಲ್ಲ ನಾನು. ಯಾಕಂದ್ರೆ ಇವೆಲ್ಲ, ಯಾಕಂದ್ರೆ ನಾವು ಡೆಲಿವರಿ ಆದ ಟೈಮಲ್ಲಿ ಹಸಿ ಮೈಯಾಗ ಏನು ನಾವು ಮಾಡ್ಕೊಳ್ಳೋಂಥ ಕೆಲಸಗಳು ಆ ಟೈಮಲ್ಲಿ ನಾವು ಮಾಡ್ಕೊಂಡಿಲ್ಲ ಅಂದರೆ ರೀ, ಬಾಣಂತಿ ಇದ್ದಾಗ ನಾವು ಎಷ್ಟು ಚಂದ ಇರ್ತೀವಿ, ಎಷ್ಟು ಬೆಚ್ಚಗಿರ್ತೀವಿ ಅಂದ್ರೆ ನಾವು ಕೊನೆವರೆಗೂ ಚಂದಾಗಿರೋಕ್ಕಾಗತ್ತೆ ಜೀವನದಾಗ. ಹೀಗಾಗಿ ಅಲ್ಲಿ ನಂದು ಮೇನಾಗಿ ತಪ್ಪಾದದ್ದು ಅಂತ ತಪ್ಪನ್ನಕ್ಕೇನು ರೀ, ದೇವ್ರು ತಂದದ್ದು ಯಾಳೆ ಅದು. ಏನು ಮಾಡ್ತಾರೆ ಒಂದು ಹಿಂಗಾಗಿ 23 ದಿನ ತನಕ ಹಾಸ್ಪಿಟ್ಲಲ್ಲಿ ICUನೊಳಗೆ ಕುಂತ್ಬಿಟ್ಟಿವಿ. ಹಿಂಗಾಗಿ ಸ್ವಲ್ಪ ಮಳೆ ಆಯಿತು, ಕ್ಲೈಮೇಟ್ ಕೋಲ್ಡ್ ಇತ್ತಂದ್ರೆ ಸ್ವಲ್ಪ ಅವಾಗವಾಗ ಬರ್ತಾ, ಹಾಗಾಗಿ ಆ ಟೈಮಲ್ಲಿ, ಆ ಟೈಮ್ ಬಿಟ್ಟರೆ ನಾನು ಎಲ್ಲ ಟೈಮಲ್ಲಿ ಆರಾಮಾಗಿರ್ತೇನೆ ನೋಡಿರಿ. ಹಿಂಗಾಗಿ ಕುಂತ್ಕೊಂಡು ಇದಿಷ್ಟು ಸ್ಟಿಚಿಂಗ್ ಮಾಡಿದೆ, ಹಂಗೆ ನಡಿತೈತ್ರಿ. ಇನ್ನು ಸಣ್ಣಗೆ ಒಂದು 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 ಕೆಲಸಗಳು ಮಾಡಬೇಕು. ಬಟ್ಟೆಗಳು ಬಂದವ, ಇನ್ನು ಇಟ್ಟೇನ್ರಿ, ಇನ್ನೂ ಅಲ್ಲಿ ಇನ್ನೂ ಕಟ್ ಮಾಡೋದಾವ, ಕಾಣಲ್ಲ, ಕತ್ಲ ಐತಿ, ಯಾಕಂದ್ರೆ ಬಾಗ್ಲು ಹಾಕೀನಿ ರೀ. ಮನೆ ಮುಂದೆ ಕಲ್ಲು ತೆಗಿಯಾಕತ್ತಾರ, ಅವ್ರ ಜಾಗದಾರ ಹಚ್ಚಿದ್ರಲ್ಲ, ಹಿಂಗಾಗಿ ದಿವಸ ಸಣ್ಣಗೆ ಸುವಾಸ ಮಣ್ಣು ಬರುತ್ತಂತ ಹೇಳಿಬಿಟ್ಟು ಬಾಗ್ಲ ಹಾಕಿದ್ದೀನಿ ರೀ. ಇಲ್ಲಿದೆ ನೋಡ್ರಿ, ಕಾಣ್ತಾವ ಇವು. ಕಟ್ಟಿಂಗ್ ಮಾಡಬೇಕು, ಸ್ಟಿಚಿಂಗ್ ಮಾಡಬೇಕು. ಅಲ್ಲಿಟ್ಟಿದ್ದೀನಿ, ಅಲ್ಲಿಟ್ಟಿದ್ದೀನಿ, ಇನ್ನು ಸ್ವಲ್ಪ ಅಲ್ಲಿ ಅದಾವು. ಸಣ್ಣಗೆ ಒಂದು ಒಂದು ಮಾಡ್ತೀನಿ ರೀ. ಏನು ಅವಸರ ಇಲ್ಲ, ಸುಮ್ಮನೆ ಸಾಕ್ರಿ. ದಿನ 100 ರೂಪಾಯಿ ಬಂದ್ರೆ ಸಾಕಪ್ಪ ಅನ್ನೋ ಹಂಗೆ. ಹಂಗಂತೆ ಬರೀ 100 ರೂಪಾಯಿದ ಮ್ಯಾಗ ಕುಂದ್ರಕ್ಕಾಗಲ್ಲ ಜೀವನ. ಯಾಕಂದ್ರೆ ಇದು ಹಪೇಪಿ ರೀ, ಇದು ಎಷ್ಟಿದ್ರೂ ಸಾಕಾಗಲ್ಲ ಜೀವಕ್ಕೆ. ಇನ್ನೂ ಹಪೇಪಿ, ಬರೀ ಹಪೇಪಿ ತನ ಮಾಡ್ತೈತಿ ಇದು ಜನ್ಮನೇ. ಹಾಗೆ ಅಲ್ರಿ ಮನುಷ್ಯನ ಜನ್ಮ. ಇಷ್ಟ್ರ ಮ್ಯಾಗೆ ಸಾಕಪ್ಪ ನನಗಂತ ಅನ್ನೋದೇ ಇಲ್ಲ ಇದು ಜನ್ಮ. ನಗು ಬರ್ತಿರ್ಬೋದು ನಿಮಗೆ, ಹೆಂಗೆ ಅಂತಾರಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ರೀ ಮನುಷ್ಯ ಜನ್ಮ, ಎಷ್ಟಿದ್ರು ಇನ್ನೂ ಬೇಕನ್ನತ್ತೆ, ಇನ್ನೂ ಬೇಕನ್ನತ್ತೆ. ಹಾಗಾಗಿ ಅತಿಯಾಗಿ ಬೇಕನ್ನೋಕ್ಕೂ ಹೋಗ್ಬಾರ್ದು ಬಿಡ್ರಿ, ಅದು ಕರೆಕ್ಟು. ಓಕೆ, ಈ ಥರ ಐತೆ ನೋಡ್ರಿ. ಒಟ್ಟಿನಲ್ಲಿ ಒಂದು ರೀತಿಲಿ ಹೇಳ್ಬೇಕಂದ್ರೆ ನ್ಯಾಚುರಲ್ ಆಗಿರ್ತಾವೆ ನನ್ನ ವೀಡಿಯೋಗಳು, ಯಾವುದು ಆರ್ಟಿಫಿಷಿಯಲ್ ಇದ್ರಲ್ಲಿ ಇರಂಗಿಲ್ಲ, ಹೈಫೈ ಜೀವನ ಇರಂಗಿಲ್ಲ. ನಾವು ದಿನನಿತ್ಯ ಕಾರ್ಯಗಳನ್ನು ಏನು ಮಾಡ್ತೀವಿ ಅದಷ್ಟೇ ನಿಮ್ಮ ಮುಂದೆ ಶೋ ಆಗುತ್ತೆ ಅಷ್ಟೇ ಹೊರತು ನಾವು ವೀಡಿಯೋಕ್ಕಂತೇಳೇ ಮೇಕಪ್ ಮಾಡ್ಕೊಂಬಿಟ್ಟು ಚಂದ ಬಟ್ಟೆ ಹಾಕೊಂಬಿಟ್ಟು ಆ ಸ್ಟೈಲಾಗಿ ಹಂಗೆ ಮಾತಾಡೋದು ಹಿಂಗೆ ಮಾತಾಡೋದು ಅದು ನನಗೆ ಗೊತ್ತಿಲ್ಲ. ಮಾತಾಡಿದ್ರೇನ್ರಿ ಸಿಕ್ಕಾಪಟ್ಟೆ ಐತಿ. ಆಮೇಲೆ ನಾನು ಸ್ಟೈಲ್ ಮಾಡಕ್ಕೆ ನಿಂತ್ರ, ಆಮೇಲೆ ಇದು ಫ್ಯಾಷನ್ ಮಾಡಕ್ಕೆ ನಿಂತ್ರ ಐತಿ, ನಾನು ತೋರಿಸ್ಕೊಳಂಗಿಲ್ಲ. ನಾವು ಮಾಡೋದು ಅದು ನಮಗೆ ಬರೋದನ್ನೇ ಇಲ್ಲ. ನಾವು ಹೆಂಗೆ ಬಂದೀವಿ ಹಂಗೆ ಈ ಭೂಮಿಗೆ ಹೋಗ್ಬೇಕನ್ನೋಕೆ ನಾನು ಅಷ್ಟೇ. ನಾನು ಯಾರ ಹತ್ರನ ಶ್ರೀಮಂತಿಗೆ ತೋರ್ಸೋಕ್ಕೆಲ್ಲ, ಸೊಕ್ಕ ತೋರ್ಸೋಕ್ಕೆಲ್ಲ ಯಾವುದು ನನಗೆ ಗೊತ್ತಿಲ್ಲ. ನಾವು ಹೆಂಗೆ ಅದೀವಿ ಹಂಗೆ ನಿಮ್ಮ ಮುಂದೆ ಅಷ್ಟೇ ನೋಡಿರಿ. ನೀವು ಇದನ್ನು ಒಪ್ಪತ್ನೇ ಆದರೂ ಅನ್ರಿ, ಏ ಇಲ್ಲ ಅಂತಂದ್ರೆ ಅನ್ರಿ, ಹೆಂಗಾದ್ರೂ ನಾನು ನನ್ನ ರೀತಿಯಲ್ಲೇ ಬದುಕು ಮಾಡೋಕ್ಕೆ ಅಷ್ಟೇ. ಓಕೆ ಸ್ನೇಹಿತರೆ, ಸಿಗ್ತೀನಿ ಮತ್ತೆ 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 ಸಿಗ್ತೀನಿ. ಇವತ್ತು ಇಷ್ಟಿತ್ತು, ಇಷ್ಟು ಮಾಡಿದೆ ನೋಡಿರಿ. ಇದು ಒಂದು ಬ್ಲೌಸು, ಅದೊಂದು ಸಾರಿ ಐತಲ್ಲ, ಅದು ಸಾರಿದು ದಂಡಿ ಹೊಲ್ದದ್ದಾಯ್ತು, ಇದು ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದಾಯ್ತು. ಒಂದು ಸ್ವಲ್ಪ ಹೊತ್ತು ಹಿಂಗೆ ಒಂದು 10-20 ನಿಮಿಷ ಸ್ವಲ್ಪ ಹಿಂಗೆ ಮನ್ಕೊಂಡು ಹಿಂಗೆ ಎದ್ದು ಬಿಡ್ತೀನಿ. ಸುಮ್ಮನೆ ಸ್ವಲ್ಪ ದಡಿಕೆಗೆ ಆದಂಗೆ ಆಗಿರ್ತೈತಲ್ಲ, ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಎದ್ದು ಬಿಡ್ತೀನಿ. ಎದ್ದು ಮತ್ತೆ ಹಂಗೆ ಇನ್ನೂ ಬ್ಲೌಸ್ಗಳದಾವ್ರಿ, ಕಟ್ ಮಾಡಬೇಕು, ಕಟ್ ಮಾಡ್ಕೊಂತ ಸಿಗ್ತೀನಿ ಅಂತ ಮತ್ತೆ ಕಟ್ ಮಾಡಮಂತಾಗ. ಓಕೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರೆ please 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 subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಜನ ತುಂಬ ಪ್ರೀತಿ ತೋರಿಸ್ತೀರಾ, ತುಂಬ ಚೆನ್ನಾಗಿ ಹೊಗಳ್ತೀರಾ ವಿಡಿಯೋದಲ್ಲಿ. ನಿಮ್ಮಿಂದ ನಾನು ಧನ್ಯ ಅಂತ ಹೇಳ್ತೀನಿ. ನಿಮ್ಮಿಂದ ನಾನು ಖುಷಿಯಾಗಿದ್ದೀನಿ. ನಿಮ್ಮೆಲ್ಲ ಒಳ್ಳೆ ಒಳ್ಳೆ ಕಮೆಂಟ್ಗಳನ್ನು ನೋಡಿಬಿಟ್ಟು ಖುಷಿ ಆಗುತ್ತೆ ಸ್ನೇಹಿತರೆ. ನಿಮ್ಮ ಮನೆ ಮಗಳ ಥರ ಒಂದು ಟ್ರೀಟ್ ಮಾಡ್ತೀರಲ್ಲ, ಖುಷಿ ಆಗುತ್ತೆ ನನಗೂ ಕೂಡ. ಓಕೆ, ಇಷ್ಟೇ ನೋಡಿರಿ, ಹಿಂಗೆ ಸಾಗೋಣ ರೀ, ಹಿಂಗೆ ಸಾಕ್ತಾ ಹೋಗೋಣ, ಯಾವುದು ಇದು ಬೇಡ ಇದರಲ್ಲಿ. ಓಕೆ ಸ್ನೇಹಿತರೆ, ಮತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದು ಆಮೇಲೆ ಕಟ್ಟಿಂಗ್ ಮಾಡೋ ಮುಂದೆ ನಿಮ್ಮ ಕೂಡ ಸಿಗ್ತೀನಿ ರೀ. ಓಕೆ ಸ್ನೇಹಿತರೆ, ಬ್ಲೌಸ್ ಕಟ್ ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ ನೋಡಿರಿ. ಇವು ಲೈನಿಂಗ್ ಹಾಕಿ ಹೊಲಿಯೋದು ಬ್ಲೌಸ್ ಐತಿ, ಅದು ಅಲ್ಲಿಟ್ಟಿದ್ದೀನಿ. ಇದು ಒಂದು ಹೊಲಿಬೇಕು. ಆಮೇಲೆ ಇವು ಹೊಲಿಯವಲ್ಲ, ಇವು ತೆಗೆದಿಡೋ ಅದಾವ ನಮ್ಮವೇ ಇವು. ಅವೂ ಬ್ಲೌಸ್ ಊರಿಂದ ತೊಗೊಂಬಂದಿದ್ನಲ್ಲ, ಅದಕ್ಕೆ ಬೇರೆ ಯಾವಾರ ಕಲರ್ ಇದನ್ನು ಮಾಡವ, ಇವು ಬೇಡ ಅಂತ ಏಕೆ ಅಂದಿದ್ಲು. ಬರೀ ಇವೇ ಉಡೋದಾಗೈತಿ, ಕಲರ್ ಯಾವಾರೆ ಬೇರೆ ನಿನ್ನ ಹತ್ರ ಇದ್ದು ಹಾಕವ ಇವು ತಗೋ ಅಲ್ಲೇ ಅಂತ ಏಕೆ ಕಳ್ಸಿಕೊಟ್ಟ ಅವು. ಬೇರೆ ನೋಡ್ಬೇಕು ಇವು ಅವನ್ ಬ್ಲೌಸ್ ಅದಾವ. ಆಮೇಲೆ ಹಿಂಗೆ ಬಂದ್ರೆ ಇವು ನಾನು ಹೊಲ್ಕೋಬೇಕು ಅನ್ಕೊಂಡಿದ್ದೀನಿ ರೀ. ಇದು ಯಾವಾಗಾರ ಸಾದಾ ಸೀರೆ ಮೇಲೆ ಉಟ್ಕೊಂಡಿರ್ತೀವಲ್ಲ ರೀ, ಡೈಲಿ ಯೂಸ್ ಮಾಡ್ಬೇಕಾದ್ರೆ ಅವು ಬರ್ತಾವ ಅಂಥೇಳಿ ನೋಡಿರಿ. ರೂಬಿ ಒಳಗೆ ಐತ್ರಿ ಇದು. ಆಮೇಲೆ ಇದು ಸಾಫ್ಟ್ ಟಿಪ್ ಟಾಪ್ ಐತ್ರಿ, ಇದು ಟಿಪ್ ಟಾಪು. ಆಮೇಲೆ ಇದು ಒಂದು ರೂಬಿ ಒಳಗೈತಿ. ಆಮೇಲೆ ಇದು ಮೊನ್ನೇನು ಸೀರೆ ಉಟ್ಕೊಂಡಿದ್ನಲ್ಲ, ಸಾವಿತ್ರಿ ಹತ್ರ ತರಿಸಿದ್ನಲ್ಲ, ಅದು ಬ್ಲೌಸ್ ರೆಡಿ ಮಾಡ್ತೇನೆ ರೀ, ಕುಂತ್ರ ಆಗಂಗಿಲ್ಲ. ಇನ್ನು ತಮ್ಮದ್ಯಾರ ಮದ್ವೆನೂ ಹತ್ರ ಬಂತು, ಒಂದು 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 ಸೀರೆಗಳದಕ್ಕೆಲ್ಲ ರೆಡಿ ಮಾಡಿ ಇಟ್ಕೋಬೇಕಲ್ಲ. ಅದಕ್ಕೆ ಇದಕ್ಕೊಂದು ಲೈನಿಂಗ್ ತೊಗೋಬೇಕ್ರಿ, ಲೈನಿಂಗ್ ಹಾಕಬೇಕು. ಒಳಗೆ ಟ್ರೆಜರಿಯಾಗ ಇಟ್ಟಿದ್ದೀನಿ. ಇದಕ್ಕೊಂದು ಲೈನಿಂಗ್ ತೊಗೊಂಡು ಇವು ನನ್ನ ಬ್ಲೌಸ್ ನೋಡಿರಿ. ಹಂಗೆ ಮಂದಿ ಹೊಲಿಯೋದ್ರಾಗ ಹಂಗೆ ನಾವು ಹೊಲ್ಕೊಟ್ರೆ ಆಗಿಬಿಡ್ತಾವ್ರಿ, ಇಲ್ಲ ಅಂತಂದ್ರೆ ಆಗಂಗಿಲ್ಲ. ಇವು ತೆಗಿತೀನಿ ರೀ. ಇವು ತೆಗೆದು ಅವಾಗ ಯಾವಾರ ಒಂದು ಜೋಡಿ ಚಂದ ನೋಡಿಬಿಟ್ಟು ಕಲರ್ದಾಗ ಫೋನ್ ಮಾಡಿ ಕೇಳ್ತೀನಿ ರೀ, ಯಾವ್ಯಾವ ಕಲರ್ದಾಗ ಬೇಕಂಥೇಳಿ. ಕಲರ್ದಾಗ ಅವ್ರಿಗೆ ಹಾಕ್ತೀನಿ. ಹಂಗೆ ಇಲ್ಲಿ ಬಂದ್ರೆ ಇಲ್ಲಿ ನೋಡಿರಿ, ಇದು ಒಂದು ಬ್ಲೌಸ್ ಐತಿ, ಇದೊಂದು ಲೈನಿಂಗ್ ಹಾಕೋದು, ಇದೊಂದು ಬ್ಲೌಸ್ ಇವು ಹೊಲಿಯವು ಅದಾವ. ಆಮೇಲೆ ಇದು ಒಂದು ನೋಡಿರಿ, ಇದು ದಡಿ ಚಂದ ಐತಲ್ರಿ ನೋಡಿರಿ, ಇದೊಂದು ಬ್ಲೌಸು, ಇದು ಒಂದು ಹೊಲಿಬೇಕು. ಆಮೇಲೆ ಇದು ಒಂದು ಬ್ಲೌಸ್ ಐತಿ, ಹೊಲಿಬೇಕು. ಆಮೇಲೆ ಇದು ಒಂದು ಐತಿ, ಹೊಲಿಬೇಕು. ಇವು ಇವರು ನೋಡಿರಿ, ಇವಿಷ್ಟು ಈ ಸ್ಯಾರಿ ಇದು ಅಳತಿವು 1 2 3, ಇವು 3 ಲೈನಿಂಗ್ ಅದಾವು. ಈ ಅಳತಿ ಹೊಲಿಬೇಕು. ಇವು ನನ್ನ ಅದಾವ, ನಾನು ರೆಡಿ ಮಾಡ್ಕೋಬೇಕು. ಅದು ಒಂದು ಹೊಲ್ದು ಕೊಡ್ಬೇಕು ಇನ್ನೊಬ್ರದ್ದು. ಆಮೇಲೆ ಇವು ತೆಗೆದಿಡ್ಬೇಕು. ಇದು ನೋಡಿರಿ, ನಮ್ಮ ಪುಟ್ಟಿಗೆ ಹೊಲಿಬೇಕಂತೇಳಿ ಕಟ್ ಮಾಡಿ ಇಟ್ಟಿನಿ. ಯಾಕಂದ್ರೆ ನಾಳೆ ಅವರು ಸ್ಕೂಲ್ನೊಳಗೆ ಡ್ಯಾನ್ಸ್ ಅದು ಮಾಡ್ತಾರಲ್ರಿ, ಆ ಟೈಮ್ನೊಳಗೆ ಬರ್ತಾವ ಅಂತೇಳ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜಾಗಿ ಹೊಲ್ದ್ರಾಯ್ತು. ಆಮೇಲೆ ಇವಾಗ ಸೈಜ್ ನೋಡಿ ಹಿಡ್ಕೊಂಡ್ರಾಯ್ತು, ಮುಂದೆ ಬರ್ತಾ ಬರ್ತಾ ಹೊಲಿಗೆ ಬಿಚ್ಚಕ್ಕೆ ನಡಿತೈತೆ ಅಂಥೇಳಿ ಆಕಿನ ಸೈಜಿಗೆ ಕಟ್ ಮಾಡಿಟ್ಟಿನಿ ನೋಡಿರಿ ಇದನ್ನು ಬ್ಲೌಸು. ಆಕಿಗೊಂದು ರೆಡಿ ಮಾಡಿಕೊಂಡು ನಾಳೆ ಇದಕ್ಕೆ ಹೋತಾನೆ ರೀ ಮಗ, ಹೋಗ್ಬೇಕಾದ್ರೆ ಸೋಮವಾರ ದಿನ ಹೋತಾನೆ, ಆಕಿಗೊಂದು ಬ್ಲೌಸ್ ರೆಡಿ ಮಾಡ್ತೀನಿ ರೀ ಮೊದ್ಲು ಇವತ್ತದು. ಆಕೆ ಡ್ಯಾನ್ಸಿನ ಗ್ಯಾದ್ರಿಂಗ್ ಡ್ಯಾನ್ಸ್ ಬರ್ತಾವಲ್ಲ ರೀ, ಡ್ಯಾನ್ಸ್ನಾಗ ಸೇರ್ಬೇಕು. ಮೊನ್ನೆ ಒಂದು ರಿಪಬ್ಲಿಕ್ ಡೇ ದಿನ ಡ್ಯಾನ್ಸ್ನಾಗ ಇದ್ಲು, ಡ್ರೆಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಯಾರ. ಈಗ ಗ್ಯಾದ್ರಿಂಗ್ ನಡಿತೈತಲ್ರಿ ಇನ್ನು ಶಾಲೆ ಒಳಗೆ, ಗ್ಯಾದ್ರಿಂಗ್ದಾಗ ಸೀರೆ ಅದು ಉಡ್ತಾರೆ ಮಾಡ್ತಾರೆ. ದೊಡ್ಡಮ್ಮ ನನಗೊಂದು ಸೀರೆ ಒಂದು ಬ್ಲೌಸ್ ಹೊಲಿ ದೊಡ್ಡಮ್ಮ ಅನ್ನಕತ್ತಿದ್ಲು. ಹಾಗಾಗಿ ಆಕಿಗೆ ಅದೊಂದು ಕಟ್ ಮಾಡಿಟ್ಟೀನಿ.
ಹೊಲಿಬೇಕು ನೋಡ್ರಿ. ಇದೊಂದು ಎಕ್ಸ್ಟ್ರಾ ಗೋಲ್ಡನ್ ಕಲರ್ ಐತಿ, ಇದೊಂದು ಎಕ್ಸ್ಟ್ರಾ ಯಾವಾಗಾರ ಹೊಲ್ಕೊಳಕ್ಕೆ ಇದು ಯಾವಾಗಾರ ಉಟ್ಕೊಳಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲಕ್ಕೂ ಮ್ಯಾಚ್ ಆಕಾವ ನೋಡ್ರಿ ಗೋಲ್ಡನ್ ಬ್ಲೌಸ್ ಇದ್ವು ಅಂದ್ರೆ. ಹಂಗೆ ಅವಿಷ್ಟು ದಂಡಿ ಹೊಲಿಯವು ಅದಾವೆ ರೀ. ಅವಿಷ್ಟು ಸೀರೆಗಳು ದಂಡಿ ಹೊಲಿಬೇಕು. ಯಾಕೆ ಬ್ಲಾಕ್ ಬರಾಕತ್ತೈತಿ. ಅವಿಷ್ಟು ಸೀರೆ ದಂಡಿ ಹೊಲಿಯವು ಅದಾವ. ಹಿಂಗೆ ನೋಡ್ರಿ ಇಷ್ಟು ಕುಂತ್ಕೊಂಡು ಕಟ್ ಮಾಡ್ತೀನಿ ರೀ. ಕಟ್ ಮಾಡಿದರೆ ಆಯ್ತು ರೀ, ಕುಂದ್ರು ಚಂತನ ಕುಂದ್ರದಾಗತ್ತೆ ನಿಂದ್ರದಾಗತ್ತೆ. ಹಂಗೆ ಒಂದು ಬ್ಲೌಸ್ ರೆಡಿ ಮಾಡಿಟ್ಟಿನಿ, ಏನೋ ಒಂದು ಬ್ಲೌಸ್ ಇಟ್ಟಿದ್ದೀನಿ ಅಲ್ಲಿ ಹೊಲಿಯೋಕೆ ಅಂತೇಳಿ. ಅದು ಒಂದು ಇದು ಒಂದು ನೈಟ್ ರೆಡಿ ಮಾಡಿಬಿಡ್ತೀನಿ. ಇದನ್ನು ನಾಳೆಗೆ ಹೊಲಿತೀನಿ ರೀ. ಇವು ಅಷ್ಟು ಎಲ್ಲ ಕಟ್ ಮಾಡಿದ್ರಾಗ 8 ಆತದ ರೀ ಟೈಮ್. ಅಷ್ಟು ಎಲ್ಲ ಇವು ಇವು ಆಮೇಲೆ ಇದ್ರಾಗ ಎರಡು ಅವೂ ಕಲರ್ ಚೇಂಜ್ ಮಾಡಿಕೊಂಡು ಅವೂ ಎರಡು ಕಟ್ ಮಾಡ್ತೀನಿ. ಇಷ್ಟು ಕಟ್ ಮಾಡ್ತೀನಿ ನೋಡ್ರಿ. ಈಗ ಅದು ಒಂದು ಕಟ್ ಮಾಡಬೇಕು. ಕಟ್ ಮಾಡೋವೆಲ್ಲ ಒಂದಿನ ಕುತ್ಕೊಂಡು ಕಟ್ ಮಾಡಿಟ್ಟೆ ಅಂತಂದ್ರೆ ಇನ್ನೊಂದು ಬ್ಲೌಸ್, ಹಾಂ ಇನ್ನೊಂದು ಬ್ಲೌಸ್ ಐತ್ರಿ ಕಟ್ ಮಾಡ್ಬೇಕು. ಅಳತಿ ಇಲ್ಲಿ ಕಟ್ಟಿಟ್ಟಿನಿ. ಎಷ್ಟೊಂದು ದಿನ ಆಯಿತು ಕೇಳಿದ್ರೆ ನಾನು ಸುಮ್ಮನೆ ಏನ ಇಲ್ಲ ಅಂತ ಅನ್ಬಾರ್ದು. ಇದು ಒಂದು ಬ್ಲೌಸ್ ಕಟ್ ಮಾಡಿಬಿಡ್ತೀನಿ ಹಿಂಗೆ. ಇವಾಗ ನಾನು ಅದೊಂದು ಬ್ಲೌಸ್ ಕಟ್ ಮಾಡಿ ಇಟ್ಬಿಡ್ತೀನಿ. ಇನ್ನು ದಿನ ಒಂದು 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 ಹೊಲ್ಕೋತ ಕುಂದ್ರದು ನೋಡ್ರಿ. ಎಷ್ಟೈತೆ ನೋಡ್ರಿ ನಮ್ದು ರಂಪ ಕೆಲಸ. ಓಕೆ ಬರ್ರಿ, ಇವಾಗ ಅವಾಗ ಇದ್ರೊಳಗೆ ತೆಗೆದು ಯಾವ ಬೇಕೋ ಕೇಳ್ತೀನಿ ರೀ. ಫೋನ್ ಮಾಡಿ ಕೇಳ್ಕೊಂಡು ತೊಗೊತೀನಿ ರೀ, ಎರಡು ಬ್ಲೌಸ್ ತೊಗೊತೀನಿ. ನೋಡ್ರಿ ಮಗ ಊಟ ಮಾಡಕತ್ತಾನ. ಇಲ್ಲಿ ರೊಟ್ಟಿ ಗಟ್ಟಿಯಾಗ ಬೇಳೆ ಸಾಂಬಾರು ಮಾಡೀನಿ, ಬೇಳೆ ಸಾಂಬಾರು ರೊಟ್ಟಿ. ಆಮೇಲೆ ಈ ಕಡೆ ಬಂದರೆ ಯಜಮಾನ್ರು ಊಟ ಮಾಡಕತ್ತಾರ. ಎಲ್ಲ ಇಲ್ಲೇ ತಂದಿಟ್ಟು ಬಿಡ್ತೀನಿ, ಏನು ಬೇಕು ಅದನ್ನೆಲ್ಲ ತೊಗೊಂಡು ಹಾಕ್ಕೊಂಡು ಊಟ ಮಾಡ್ತಾರೆ. ಹಿಂಡಿತಾರಂತೆ ನಿಮ್ಗೆ ಬೇಡ, ಖಾರ ಆಗ್ಯದ ನನಗೆ ಸಾರ, ಇವತ್ತು ಖಾರ ಆಗಿಲ್ಲ ಅಂತ ಹೇಳ್ತಾನೆ. ಈಗ ಖಾರನೇ ಅದು ಸ್ವಲ್ಪ ಖಾರ ಪುಡಿನ ಖಾರ ಐತಿ, ಸ್ವಲ್ಪ ಹಾಕಿದ್ರೆ ಸ್ವಲ್ಪ ಎಟ್ಟೆ ಕಮ್ಮಿ ಹಾಕ್ತೀನಿ ಅಂದ್ರೆ ಅದು ಖಾರ ಚುರುಕು ತೋರಿಸಿ ಬಿಡ್ತದೆ ಅದು. ಒಂದು ನನಗಿದ್ರೆ ಖಾರ ಹತ್ಲಾಗತ್ತದ. ಕರಿ ಊಟಕ್ಕೆ ಕರೀರಿ, ಕರೆಯಲ್ಲ ಬೇಡ ಒಬ್ಬನೇ ತಿನ್ನು ಮತ್ತೆ ಕರ್ದಿಗೆ. ಈ ಕಡೆ ನೋಡು ಸ್ವಲ್ಪ, ಒಂದು ಸ್ವಲ್ಪ ನೋಡು, ಒಂದು ಫೋಟೋ ಕ್ಲಿಕ್ ಮಾಡ್ತೀನಿ ನೋಡು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೆ good morning, very very good morning. ಎಲ್ಲರೂ ಚೆಂದಾಗಿರ್ರಿ, ಖುಷಿಯಾಗಿರ್ರಿ. ಜೀವನದೊಳಗೆ ಏನೈತಿ, ಖುಷಿ ನೆಮ್ಮದಿ ಮುಖ್ಯ. ಇದ್ದಷ್ಟರದೊಳಗೆ ನಾವು ನೆಮ್ಮದಿಯಿಂದ ಜೀವನ ಮಾಡ್ಬೇಕನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ ನೋಡ್ರಿ. ಅಷ್ಟೇ, ಯಾವುದು ಆಡಂಬರ ಮಾಡೋಕ್ಕೆ ಹೋಗ್ಬೇಡ್ರಿ. ನಾವೇನ್ರಿ ಇದೇನಂತಾರಲ್ಲ, ಹಿಡಿದ್ರೆ ಹಿಡ್ಕಿ ತುಂಬ ಬಿಟ್ರೆ ಊರು ತುಂಬ ಅಂತ. ಹಂಗೆ ನಾವು ಐತೆ ಅಂತ ಹೇಳಿ ತೋರಿಸ್ಕೊಬಾರ್ದು, ಇಲ್ಲ ಅಂತ ಹೇಳಿ ಕೊರಗಕ್ಕೆ ಹೋಗ್ಬಾರ್ದು. ಇದ್ದಷ್ಟರೊಳಗೆ ನೆಮ್ಮದಿ ಜೀವನ ಮಾಡ್ಬೇಕನ್ನೋದೇ ನನ್ನ ಪಾಲಿಸಿ. ಓಕೆ, ಇವತ್ತು ಬೆಳಗ್ಗೆ ಬೆಳಗ್ಗೆ ಏನಪ್ಪ ಅಂತಂದ್ರೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನೋಡ್ರಿ, ಇವತ್ತು ಕಾಯಿಪಲ್ಯ ಬಂದಿತ್ತು, ಮೂಲಂಗಿ ತೊಗೊಂಡಿದ್ದೀನಿ ಒಂದು ಎರಡು ಸೂಡ. ತಾಳಿಸ್ಬೇಕ್ರಿ, ಅದನ್ನು ತೋರಿಸ್ ನೋಡ್ರಿ. ನೋಡ್ರಿ, ಫ್ರೆಶ್ ಆದ ಮೂಲಂಗಿ ಬೆಳಗ್ಗೆ ಕಿತ್ಕೊಂಬಂದಿರ್ತಾರೆ ರೀ, ಇಲ್ಲ ಸಂಜೆನೇ ಕಿತ್ತಿಟ್ಟಿರ್ತಾರೆ ರೀ. ಸಂಜೆನಾಗ ಹೊಲದಿಂದ ಮನೆಗೆ ಬರ್ಬೇಕಾದ್ರೆ ಕಿತ್ಕೊಂಬಂದು ಅರ್ಬಿ ತೊಯ್ಸಿ ಅಲ್ಲೇ ತೊಳ್ಕೊಂಡು ಮ್ಯಾಗ ಅರ್ಬಿ ಅದು ಹೊಚ್ಚಿ ಇಟ್ಟಿರ್ತಾರೆ ಮನ್ಯಾಗ. ಬೆಳಗ್ಗೆ ಎದ್ದ ತಕ್ಷಣ ತೊಗೊಂಡು ತಿರ್ಗಾಡ್ತಾರೆ ನೋಡ್ರಿ ಊರಾಗ ಮಾರಾಕ. ಒಂದು ಹುಡುಗಿ ಬಂದಿತ್ತು ನೋಡ್ರಿ, ಫ್ರೆಶ್ ಐತಿ ಮೂಲಂಗಿ. ಅದು ಮೂಲಂಗಿ ತಪ್ಪಲ ತಾಳಸ್ತೀನಿ ರೀ. ಅದು ಹೆಂಗೆ ತಾಳ್ಸೋದಂತ ನಿಮ್ಗೆ ಆದ್ರೆ ಒಂದಿನ ಶೇರ್ ಮಾಡ್ತೀನಿ. ನೀರು ಹಚ್ಚಲಾರ್ದೆ ಬರೀ ಎಣ್ಣೆ ಒಳಗೆ ತಾಳಸ್ಬೇಕು ರೀ. ಬರೀ ಎಣ್ಣೆ ಹಚ್ಚಿ ನೀರು ಹಚ್ಚಿದ್ರೆ ಕೌಚಾಗಿಬಿಡ್ತದೆ ರೀ ಅದು ಪಲ್ಯ, ಸ್ಮೆಲ್ ಆಗುತ್ತೆ. ಆಮೇಲೆ ನೋಡ್ರಿ, ರವೆ <coughs> ಡಬ್ಬಿ ತುಂಬಿಟ್ಟಿದ್ನಲ್ಲ ರವೆ ನೋಡ್ರಿ ಹುರ್ಕೊಂಡಿನಿ. ಇವಾಗ ಇಷ್ಟು ರವೆ ಹುರಿದಿದ್ದೀನಿ. ಚಂದಾಗಿ ಹುರಿಬೇಕ್ರಿ, ಸ್ವಲ್ಪ ಕೆಂಪಗೆ ಚಂದಾಗಿ ಹುರ್ಕೋಬೇಕ್ರಿ ರವೆ. ಸಣ್ಣ ಉರಿ ಬಿಟ್ಟು ಚಂದಾಗಿ ಹುರಿದ್ರೆ ನಾ ಏನು ಹೇಳ್ರಿ ಮಸ್ತ್ ಆತು ಉಪ್ಪಿಟ್ಟು. ಹಂಗೆ ಇಲ್ಲಿ ರವೆ ಇದು ಹೆಸ್ರು ಕುದಿಯಾಕತ್ತೈತಿ ಉಪ್ಪಿಟ್ಟಿಗೆ. 2 ದಿನ ನೋಡ್ರಿ, 3 ದಿನ ಆಯಿತು ನಾವು ಇದನ್ನ ಮಾಡಿಬಿಟ್ಟು ಉಪ್ಪಿಟ್ಟು ಮಾಡಿಬಿಟ್ಟು. ಈ ರವದ ಉಪ್ಪಿಟ್ಟು ಅಂದ್ರೆ ಯಜಮಾನ್ರಿಗೆ ಭಾಳ ಇಷ್ಟ. ಯಜಮಾನ್ರೆ ಅಷ್ಟೇ ಯಾಕೆ ನಾವು ಇಷ್ಟಪಡ್ತೀವಿ. ಆಮೇಲೆ ಒಂದಿನ ರೊಟ್ಟಿ ಮಾಡಿದೆ, 2 ದಿನ ಚಪಾತಿ ತಿಂದ್ವಿ. ಮತ್ತು ಇವತ್ತು ಮೊನ್ನೆ ನಾವು ಉಪ್ಪಿಟ್ಟು ಮಾಡಿದಾಗ ಯಜಮಾನ್ರು ಇದ್ದಿದ್ದಿಲ್ಲಲ್ಲ, ಹಿಂಗಾಗ್ಬಿಟ್ಟು ಇವತ್ತು ಅದರೆಲ್ಲ ತಿನ್ನಲಿ ಅಂತ ಹೇಳಿಬಿಟ್ಟು ಮಾಡಾಕತ್ತೀನಿ ನೋಡ್ರಿ. ಎಲ್ಲರಿಗೂ ಹ್ಯಾಪಿ ಸಂಡೇ. ಇವತ್ತು ಸಂಡೇ, ಸಂಡೇ ದಿನ ಲಾಗ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಹ್ಯಾಪಿ ಸಂಡೇ.
ಹೌದಾ?
ಓ
ಸಂಡೆ ಅಂದ್ರೆ ಹ್ಯಾಪಿ ಸಂಡೇ ಹೆಂಗೆ?
Happy Sunday. ಇವತ್ತು ಎಲ್ಲರೂ ಮನ್ಯಾಗಿರ್ತಾರೆ, ಡ್ಯೂಟಿಗೆ ಹೋಗೋರು ಎಲ್ಲರೂ ಸಂಡೇ ದಿನ
ಹಾಂ, ಅದಕ್ಕೆ ಲೈವ್ ಮಾಡ್ತೀರಣ್ಣ.
ಮನ್ಯಾಗಿರ್ತಾರೆ. ಇಲ್ಲಿ ಕೇಳು, ದಿನ ಬಡ್ದಾಡ್ಕೊಂಡು ಇಷ್ಟೊತ್ತಿಗೆ ಓಡಿರ್ತಿದ್ರು ಎಲ್ಲರೂ. ಬಡ್ದಾಡ್ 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 ಮಾಡೋದು, ಆಫೀಸಿಗೆ ಹೋಗೋದು, ಡ್ಯೂಟಿಗೆ ಹೋಗೋದು, ಯಾರು ಗಾರ್ಮೆಂಟ್ಸ್ಗೆ ಹೋಗೋರು ಗಾರ್ಮೆಂಟ್ಸ್ಗೆ ಹೋಗೋದು, ಇದೆಲ್ಲ ಮಾಡ್ತಾರೆ. ಹೀಗಾಗಿ ಅವಸರ ಇರ್ತೈತಿ. ಇವತ್ತು ಹ್ಯಾಪಿ ಸಂಡೇ ಅಂದ್ರೆ ಸ್ವಲ್ಪ ಖುಷಿ ಖುಷಿಯಾಗಿ ಮನೆಗಿದ್ದು ಕಮ್ಮಗೆ ಊಟ ಮಾಡಿ ಮನ್ಯಾಗ ಟೈಮ್ ಕಳೀತಾರೆ. ಹೀಗಾಗಿ ಹ್ಯಾಪಿ ಸಂಡೇ ಅನ್ನೋದು ನೋಡ್ರಿ. ಓಕೆ ಸ್ನೇಹಿತರೆ, ನೋಡ್ರಿ ಉಪ್ಪಿಟ್ಟು ರೆಡಿ ಆಯಿತು. ಇವಾಗ ಸರ್ವ್ ಮಾಡೋಣ ಪ್ಲೇಟ್ಗೆ. ನೋಡ್ರಿ ಪ್ಲೇಟ್ ಇಟ್ಟಿದ್ದೀನಿ. ಇಲ್ಲಿ ತಪ್ಪು ಹೆಂಗೆ ಚಲೋ ಆಗ್ಯದ? ಜೂಮ್ ಹಾಕ್ತೀನಿ ನೀನು ಮಾರಿ ಜೂಮ್ ಹಾಕ್ತೀನಿ ನೋಡ್ಲಿ ಎಲ್ಲರೂ. ಬರೀ ತಲೆ ತಗ್ಗಿಸ್ಕೊಂಡು ಕುಂದಿರ್ತೀವಿ ನೋಡ್ರಿ. ಉಪ್ಪಿಟ್ಟು ಟಿಫಿನ್ ಮಾಡಾಕತ್ತಾರ. ಹೆಂಗೈತ್ರಿ? ಮಸ್ತ್ ಅಂದ್ರೆ ಮಸ್ತ್ ಆಗೈತಿ, ಹೌದಿಲ್ಲ?
ಸಿಹಿ.
ಸಿಹಿ ಆಗ್ಯದ, ಬಡ್ಬಡ್ನಿ ಆಡ್ತಾರ. ಓಕೆ ಸ್ನೇಹಿತರೆ, ನೋಡ್ರಿ ಇದಿಷ್ಟು ಪಲ್ಯ ಸೋಸಿಟ್ಟೆ, ಅದು ಏನು ಮೂಲಂಗಿ ತೊಗೊಂಡಿದ್ನಲ್ಲ, ಏಯ್ ಸೌಂಡ್ ಮಾಡಿ ಎಷ್ಟೊಂದು ಮಣ್ಣು ಅದೆಲ್ಲ ತೊಳೆದಿರ್ತಾರೆ ಅಂದ್ರೆ ಒಳಗೆ ಮಣ್ಣು ಇರ್ತೈತೆ ರೀ. ಇವಿಷ್ಟು ಮೂಲಂಗಿ ಗಡ್ಡೆ ಅದುವು, ಇವನು ತೊಳೆದು ಸೈಡಿಗೆ ಇಡ್ತೀನಿ. ಈ ಸದ್ಯದ ಏನೈತಿ ಪಲ್ಯ ತೊಳಿತೀನಿ ರೀ. ತೊಳೆದು ಇಟ್ನಿ ಅಂದ್ರೆ ಸಂಜೆಗೆ ಮಾಡೋದಕ್ಕೆ ಚಂದ ತೊಳಿಬೇಕು ರೀ. ಇದು 2 ಸಾರಿ 3 ಸಾರಿ ತೊಳಿತೀನಿ ಅಂದರೆ ಮಣ್ಣು ಕಿತ್ಕೊಂಡು ಹೋಗ್ತದೆ. ಅದಕ್ಕೆ ಇದು ತೊಳೆದ್ನಿ ಅಂದ್ರೆ ತೊಳೆದು ಈಗ ನೀರು ಜಾನಕ್ಕೆ ಇಡ್ತೀನಿ ಅಂದ್ರೆ ಸಂಜೆಗೆ ಮಾಡೋದಕ್ಕೆ ಆಗ್ತದೆ. ಇದ್ರೊಳಗೆ 2 ಟೈಮ್ ಮಾಡ್ತೀನಿ ನೋಡಿರಿ. ಇದು ಜಾಸ್ತಿ ಆಗತ್ತೆ ಪಲ್ಯ, 2 ಟೈಮ್ ಮಾಡ್ತೀನಿ.
ಪೆಟ್ಟಾರ ಎಂತರ ಅನ್ನಿಸ್ತಲ್ರಿ.
ಏಯ್ ಚಲೋ ಅವ್ರಿ ಅದು ಅಲ್ಲೇ ನೋಡಿರಿ. ಓಕೆ ಸ್ನೇಹಿತರೆ, ಇವು ನೋಡಿರಿ, ಇವು ನಮ್ಮ ಬೆಳ್ಳಿ ಒಳಗಾಗಿರುವಂಥ ಅವ್ರೆಕಾಯಿ ಚಳ್ಳವ್ರಿ ನೋಡಿರಿ, ಎಷ್ಟೆಷ್ಟು ಉದ್ದದ ನೋಡಿರಿ ಇವು ಚಳ್ಳವ್ರಿ. ಭಾರಿ ಅಂದ್ರೆ ಭಾರಿ ಆಗತ್ತೆ ರೀ ಇದು ಪಲ್ಯ.
ತಿಂತಾರೇನ್ರಿ ಇವು ಹಂಗೆ?
ರೊಟ್ಟೆ ತಿಂತಾರಂತಪ್ಪ ಬಬ್ಲದ ವ್ಯಾಪಾರ ಅಂದ್ರೆ ಮೊನ್ನೆ. ಇವು ಎಳೆ ಎಳೆನು ರೊಟ್ಟೆಗೆ ಹಿಂಗೆ ತಿಂತೀವಿ ರೀ ನಾವು, ತಿಂತಾರೆ ಇವು ರೊಟ್ಟ್ಯಾಗ ಅಂತ.
ಇಸತ್ತಲ್ರಿ.
ಇಸ ಯಾಕತ್ತಾವ ಇಸ ಅಂತಲ್ಲ, ಚವಳಿಕಾಯಿ ತಿಂದಂಗೆ ಆತದ.
ಹಂಗೆ ತಿಂದ್ರೆ, ಹಂಗೆ ತಿಂದಂಗೆ.
ಹ್ಞೂ ಅತ್ತ ಇಲ್ಲಿ ಇಲ್ಲಿ ನೋಡ್ರಿ ಕಾಳು ತಾಯಿ ನೋಡ್ರಿ, ಇವು ಕಾಳು ಬಲ್ತೈತಲ್ಲ, ಕಾಳು ಹಿಂಗೈತಿ ಕರ್ರಗಾತವ್ರಿ. ಇನ್ನೂ ಬಲಿತಂದ್ರೆ ಏನೋ ಹಿಂಗೆ ಈ ಥರ ಪರ್ಪಲ್ ಕಲರ್ ಆಗತ್ತೆ ರೀ ಇದು. ಒಣಗಿದೊಳಗೆ ಏನೈತಿ ಕರ್ರಗಾಗತ್ತೆ ರೀ ಇದು. ಈ ಥರ ಹಾಕ್ಬೇಕು ರೀ ಇವು. ಮತ್ತು ಮುಂದಿನ ಸಲಕ್ಕೆ ಬೆಳ್ಳಿಗೆ ಇದನ್ನು ಮಾಡಕ್ಕೆ ಮಸ್ತ್ ಆಗತ್ತೆ ರೀ ಇದು.
ಶೇಂಗಾ ತಿಂದಂಗೆ, ಹಸಿ ಶೇಂಗಾ ತಿಂದಂಗೆ.
ಹ್ಞೂ, ಹಸಿ ಶೇಂಗಾ ತಿಂದಂಗೆ ತಿಂತಾನೆ ನೋಡ್ರಿ. ನೋಡ್ರಿ ತಿನ್ನಕತ್ತಾನ. ತಿನ್ಬೇಕ್ರಿ, ವಿಟಮಿನ್ ಇರುತ್ತೆ ಇದ್ರೊಳಗೆ, ಇವೇನು ಇದಲ್ಲ, ತಿನ್ನಬೇಕು. ಇವನ್ ರೊಟ್ಟಿ ಒಳಗೆ ತಿಂತಾರಂತ, ಹಸಿವು ಹಿಂಗೆ ರೊಟ್ಟಿ ಒಳಗನ ತಿಂತಾರಂತ. ಆದ್ರೆ ನಮಗೆ ಮದ ಮದ ಅನ್ನತ್ತ, ನಮಗೆ ತಿನ್ನಕ್ಕೆ ಇಷ್ಟ ಆಗಲ್ಲ. ಪಲ್ಯ ಮಾತ್ರ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ. ಇದಿಷ್ಟು ತೊಳೆದು ಇಡ್ತೀನಿ. ಇನ್ನೂ ನಾಷ್ಟ ಮಾಡಿಲ್ಲ ರೀ, ಇನ್ನೂ ನಾಷ್ಟ ಐತಿ ಇಲ್ಲಿ, ಮಾಡ್ಬೇಕು. ಈ ಸದ್ ನಾಷ್ಟ ಹಾಕೊಂಡು ತಿನ್ಬೇಕು. ಈಗ ಯಜಮಾನ್ರದಾಗೈತಿ, ಮಗಂದಾಗೈತಿ. ಈಗ ನಾಷ್ಟ ಮಾಡ್ತೀನಿ ರೀ. ನಾಷ್ಟ ಮಾಡಿ ಮತ್ತು ಬಟ್ಟೆ ಅದು ತೊಳೆದು ಹಾಕಿ ಮುಂದೆ ಸಿಗ್ತೀನಿ ರೀ. ಕೆಲಸ ಭಾಳ ಅದ, ಬಟ್ಟೆ ಹೊಲ್ಕೋತ ಕುಂದಿರ್ಬೇಕು. ಬಟ್ಟೆ ಹೊಲಿದು ಹಿಂಗೆ ನೋಡ್ರಿ, ಏನಾದರೂ ಮಾಡ್ತಿರ್ಬೇಕು ಮನುಷ್ಯ, ಕುಂದ್ರಬಾರ್ದು ಖಾಲಿ. ಏನಾದರೂ ಏನಾದರೂ ಒಟ್ನಲ್ಲಿ ನಾವು ಕೆಲಸದಾಗ ತೊಡಗಿಸ್ಕೋಬೇಕು ನಮ್ಮನ್ನು.
ಹುಳವಾಯ್ತು, ಆಮೇಲೆ ತಕ್ಕೊಂಡೆ ಕಣ್ಣಾಗ.
ನಾ ಏನು ಮಾಡಕತ್ತೀನಿ. ಓಕೆ ಸ್ನೇಹಿತರೆ, ಈ ಸದ್ ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ.